ಹಾಯ್ ಮುದ್ದು ಮಕ್ಕಳೇ, ಚೆನ್ನಾಗಿದ್ದೀರಲ್ವಾ? ಮನೆಯಲ್ಲೇ ಇರಬೇಕು, ಅಭ್ಯಾಸ ಮಾಡ್ತಾ ಇರಬೇಕು. ಈ ವಿಡಿಯೋದಲ್ಲಿ ನಾವು ಮೂರನೇ ಮೈಲಿಗಲ್ಲಿನ ಮೆಟ್ಟಿಲು ಸಂಖ್ಯೆ ನಲವತ್ತೊಂಬತ್ತರಿಂದ ಐವತ್ತಾರರ ಚಟುವಟಿಕೆಗಳನ್ನು ತಿಳ್ಕೊಳ್ತಾ ಹೋಗೋಣ. ಮೆಟ್ಟಿಲು ಸಂಖ್ಯೆ ನಲವತ್ತೊಂಬತ್ತರಲ್ಲಿ ಬರುವ ಲೋಗೋ ಚೆಂಡು ಆಡಿ ಕಲಿಯೋಣ ಕಾರ್ಡನ್ನು ಗಮನಿಸೋಣ ಮಕ್ಕಳೇ. ನಾನೀಗ ನಿಮಗೆ ಒಂದಿಷ್ಟು ಲೆಕ್ಕಗಳನ್ನು ತೋರಿಸ್ತೇನೆ. ಆ ಲೆಕ್ಕಗಳಿಗೆ ಸಂಬಂಧಿಸಿದಂತೆ ಉತ್ತರವನ್ನು ಹೇಳಬೇಕು. ರೆಡಿ ಇದ್ದೀರಾ ಮಕ್ಕಳೇ? ಹೇಳ್ತೀರಲ್ವಾ? ನಾಲ್ಕಕ್ಕೆ ಮೂರನ್ನು ಕೂಡಿಸು, ಇದರ ಉತ್ತರ ಎಷ್ಟು ಬರುತ್ತೆ? ಏಳು. ಹಾಗೆಯೇ ಐದಕ್ಕೆ ಒಂದನ್ನು ಸೇರಿಸು, ಇದರ ಉತ್ತರ ಆರು. ಆರಕ್ಕೆ ಎಂಟನ್ನು ಸೇರಿಸು, ಇದರ ಉತ್ತರ ಹದಿನಾಲ್ಕು. ಹಿಂದಿನ ತರಗತಿಯಲ್ಲಿ ಕಲ್ತಿರುವಂತಹ ಸಂಕಲನದ ಲೆಕ್ಕಗಳು ನೆನಪಾಗ್ತದೆಯಲ್ಲ ಮಕ್ಕಳೇ? ಮೆಟ್ಟಿಲು ಸಂಖ್ಯೆ ಐವತ್ತು, ಲೋಗೋ ಕಡ್ಡಿ ಕಚ್ಚಿ ಹಾರುತ್ತಿರುವ ಪಕ್ಷಿ. ಮೊತ್ತ ಐವತ್ತನ್ನು ಮೀರದಂತೆ ದಶಕರಹಿತ ಸಂಕಲನದ ಲೆಕ್ಕಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಮಕ್ಕಳೇ. ಮಕ್ಕಳೇ, ಎರಡು ಅಂಕಿಗಳ ದಶಕರಹಿತ ಸಂಕಲನದ ಲೆಕ್ಕಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಒಂದು ಲೆಕ್ಕವನ್ನ ಬರ್ದ್ ಬರ್ದಿದ್ದೇನೆ ನೋಡಿ. ಇಪ್ಪತ್ನಾಲ್ಕಕ್ಕೆ ಹನ್ನೆರಡನ್ನ ಕೂಡಿಸ್ಬೇಕು. ಇದು ಕೂಡುವ ಚಿಹ್ನೆ ಅಥವಾ ಸಂಕಲನದ ಚಿಹ್ನೆ ಅಂತ ನೀವು ಈಗಾಗಲೇ ಕಲ್ತಿದ್ದೀರಿ ಅಲ್ವಾ? ಇಪ್ಪತ್ನಾಲ್ಕರಲ್ಲಿ ಮತ್ತು ಹನ್ನೆರಡರಲ್ಲಿ ಬಿಡಿ ಸ್ಥಾನ ಯಾವುದು, ಹತ್ತರ ಸ್ಥಾನ ಯಾವುದು ಎಂಬುದು ನಿಮಗೆ ಈಗಾಗಲೇ ತಿಳಿದಿದೆ ಮಕ್ಕಳೇ. ನಾಲ್ಕು ಬಿಡಿ ಸ್ಥಾನವಾಗಿದ್ರೆ ಎರಡು ಹತ್ತರ ಸ್ಥಾನದಲ್ಲಿದೆ. ನಾಲ್ಕು ಬಿಡಿಗಳು ಅಂತ ಹೇಳಿದ್ರೆ ಇಲ್ಲಿ ನಾಲ್ಕು ಬಿಡಿ ಕಡ್ಡಿಗಳು ಅಂತ ಅರ್ಥ. ಎರಡು ಹತ್ತುಗಳು ಅಂತಂದ್ರೆ ಎರಡು ಹತ್ತರ ಕಟ್ಟುಗಳು. ಹಾಗೇನೆ ಎರಡು ಬಿಡಿಗಳು ಅಂದ್ರೆ ಎರಡು ಬಿಡಿ ಕಡ್ಡಿಗಳು. ಒಂದು ಹತ್ತು ಅಂತ ಹೇಳಿದ್ರೆ ಹತ್ತರ ಒಂದು ಕಟ್ಟು. ಇದನ್ನ ಯಾವ ರೀತಿಯಾಗಿ ಬಿಡಿ ಮತ್ತು ಹತ್ತರ ಸ್ಥಾನದಲ್ಲಿರುವ ಕಡ್ಡಿಗಳನ್ನ ಕೂಡುವ ಮೂಲಕ ತೋರಿಸ್ಕೊಡ್ತಾ ಹೋಗ್ತೇನೆ ಮಕ್ಕಳೇ. ಇಲ್ಲಿ ನೋಡಿ, ನಾಲ್ಕು ಬಿಡಿ ಕಡ್ಡಿಗಳಿದ್ದಾವೆ, ಎರಡು ಬಿಡಿ ಕಡ್ಡಿಗಳಿದೆ. ಈ ನಾಲ್ಕು ಬಿಡಿ ಕಡ್ಡಿಗಳಿಗೆ ಎರಡು ಬಿಡಿ ಕಡ್ಡಿಗಳನ್ನ ಸೇರಿಸಿದಾಗ ಎಷ್ಟಾಗತ್ತೆ ನೋಡೋಣ. ಎಣಿಸ್ತಾ ಹೋಗೋಣವಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಬಿಡಿ ಕಡ್ಡಿಗಳು ಆಗ್ತವೆ. ಹಾಗಿದ್ರೆ ಈಗ ನಾವು ಆರು ಬಿಡಿ ಕಡ್ಡಿಗಳನ್ನ ಇಡ್ತಾ ಹೋಗೋಣ. ಆರು ಬಿಡಿ ಕಡ್ಡಿಗಳಾಯ್ತು. ಅದೇ ರೀತಿಯಾಗಿ ಎರಡು ಹತ್ತುಗಳಿಗೆ ಒಂದು ಹತ್ತರ ಕಟ್ಟನ್ನ ಸೇರಿಸಿದರೆ ಎಷ್ಟಾಗುತ್ತೆ? ಒಂದು, ಎರಡು, ಮೂರು ಹತ್ತರ ಕಟ್ಟೆಗಳಾಗತ್ತೆ. ಮೂರು ಹತ್ತರ ಕಟ್ಟೆಗಳನ್ನ ನಾನಿಲ್ಲಿ ಇಡ್ತಾ ಹೋಗ್ತೇನೆ.
ಹೀಗೆ ಹತ್ ಕಟ್ಟಗಳಲ್ಲಿ ಅಥವಾ ಬಿಡಿ ಬಿಡಿ ಮತ್ತು ಹತ್ತರ ಸ್ಥಾನದಲ್ಲಿ ಯಾವ ರೀತಿ ಕೂಡುವುದು ಅನ್ನೋದನ್ನ ತಿಳ್ಕೊಂಡ್ರಿ. ಹಾಗೆಯೇ ಅಂಕಿಗಳನ್ನ ಕೂಡುವಾಗ ನಾಲ್ಕು ಅಂಕಿಗೆ ಎರಡು ಅಂಕಿ ಸೇರಿಸಿದ್ರೆ ಎಷ್ಟು ಮಕ್ಕಳೇ? ನಾಲ್ಕಕ್ಕೆ ಮತ್ತೆ ಎರಡು ಸೇರಿಸಿದ್ರೆ ಈಗಾಗಲೇ ನಾವು ಕಡ್ಡಿಗಳಲ್ಲಿ ಲೆಕ್ಕ ಮಾಡಿದ್ವಲ್ವಾ, ಹೇಳಿ ನೋಡೋಣ. ನಾಲ್ಕಕ್ಕೆ ಎರಡನ್ನು ಸೇರಿಸಿದ್ರೆ ಆರು. ಅದೇ ರೀತಿ ಎರಡಕ್ಕೆ ಎರಡು ಹತ್ತಕ್ಕೆ ಒಂದನ್ನು ಹತ್ತನ್ನು ಸೇರಿಸಿದ್ರೆ ಮೂರು ಹತ್ತು ಅಂತ ಹೇಳಿದ್ರೆ ಇಲ್ಲಿ ಮೂರು, ಮೂವತ್ತಾರಾಯ್ತು. ಇಪ್ಪತ್ನಾಲ್ಕಕ್ಕೆ ಹನ್ನೆರಡನ್ನು ಸೇರಿಸಿದಾಗ ಮೂವತ್ತಾರಾಯ್ತು. ನಾವು ಲೆಕ್ಕ ಮಾಡುವಾಗ ಬಿಡಿ ಸ್ಥಾನವನ್ನ ಬಿಡಿ ಸ್ಥಾನಕ್ಕೆ ಕೂಡಿಸಿ ಉತ್ತರವನ್ನ ಬಿಡಿ ಸ್ಥಾನದಲ್ಲಿ ಇಡ್ತೀವಿ. ಹಾಗೆ ಹತ್ತರ ಸ್ಥಾನವನ್ನ ಹತ್ತರ ಸ್ಥಾನಕ್ಕೆ ಕೂಡಿಸಿ ಹತ್ತರ ಸ್ಥಾನದಲ್ಲಿ ಉತ್ತರವನ್ನ ಇಡ್ತೀವಿ. ಇದನ್ನ ನಾವು ಮೊತ್ತ ಅಂತ ಹೇಳಿ ಕೂಡ ಕರಿತೀವಿ ಮಕ್ಕಳೇ. ಇದು ಕಂಬ ಸಾಲಲ್ಲಿ ಕೂಡುವುದಾಯ್ತು. ಹಾಗೆ ಅಡ್ಡ ಸಾಲಲ್ಲಿ ಕೂಡುವುದನ್ನ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ಇದೇ ಲೆಕ್ಕವನ್ನ ಅಡ್ಡ ಸಾಲಲ್ಲಿ ಈ ರೀತಿಯಾಗಿ ಪ್ಲಸ್ ಚಿಹ್ನೆ ಮತ್ತು ಸಮ ಚಿಹ್ನೆಯನ್ನು ಹಾಕೊಂಡು ಬರ್ಕೊಳ್ಬೇಕು. ಇದರಲ್ಲಿ ಬಿಡಿ ಅಂಕಿ ಯಾವುದು? ಬಿಡಿ ನಾಲ್ಕು, ಇದರಲ್ಲಿ ಬಿಡಿ ಎರಡು. ಈ ಬಿಡಿ ಸ್ಥಾನವನ್ನ ಈ ಬಿಡಿ ಸ್ಥಾನಕ್ಕೆ ಸೇರಿಸ್ಬೇಕು. ನಾಲ್ಕು ಬಿಡಿ, ಎರಡು ಬಿಡಿ, ಅವೆರಡನ್ನ ಪ್ಲಸ್ ಚಿಹ್ನೆ ಇರೋದ್ರಿಂದ ಕೂಡಿಸಿದಾಗ ಎಷ್ಟಾಗತ್ತೆ? ಆರು ಬಿಡಿ ಆಗತ್ತೆ. ಹಾಗೆಯೇ ಬಿಡಿ ಸ್ಥಾನದ ಕೆಳಗಡೆನೆ ಆರನ್ನ ಬರಿಬೇಕು. ಅದೇ ರೀತಿಯಾಗಿ ಎರಡು ಹತ್ತರ ಸ್ಥಾನದಲ್ಲಿದೆ, ಒಂದು ಹತ್ತರ ಸ್ಥಾನದಲ್ಲಿದೆ. ಈ ಹತ್ತರ ಸ್ಥಾನವನ್ನ ಹತ್ತರ ಸ್ಥಾನಕ್ಕೆ ಸೇರಿಸಿ ಬಂದಿರುವ ಮೊತ್ತವನ್ನು ನಾವು ಹತ್ತರ ಸ್ಥಾನದಲ್ಲೇ ಇಡಬೇಕು. ಈಗ ಎಷ್ಟಾಯ್ತು ಮಕ್ಕಳೇ? ಮೂವತ್ತಾರಾಯ್ತು. ಹೀಗೆ ಅಡ್ಡ ಸಾಲಲ್ಲಿ ಲೆಕ್ಕ ಮಾಡುವುದನ್ನ ಕೂಡ ನೀವು ಕಲಿಬೇಕು. ಸಂಖ್ಯಾ ರೇಖೆಯನ್ನು ಬಳಸಿಕೊಂಡು ಸಂಕಲನ ಮಾಡುವುದನ್ನ ತಿಳ್ಕೊಳ್ಳೋಣ. ಇದನ್ನ ಸಂಖ್ಯಾ ರೇಖೆ ಅಂತ ಕರಿತೀವಿ. ಇಲ್ಲಿ ಸೊನ್ನೆಯಿಂದ ಹತ್ತರವರೆಗಿನ ಅಂಕಿಗಳನ್ನ ಗುರುತು ಮಾಡಲಾಗಿದೆ. ಮಕ್ಕಳೇ, ನಿಮ್ಗೆ ಒಂದಂಕಿಯ ಸಂಕಲನ ಮಾಡುವುದು ಇದಾಗ್ಲೇ ಗೊತ್ತಾಗಿದೆ ಅಲ್ವಾ? ಮೂರಕ್ಕೆ ನಾಲ್ಕನ್ನ ಸೇರಿಸಿದಾಗ ಎಷ್ಟಾಗುತ್ತೆ ಮಕ್ಕಳೇ? ಹೇಳಿ ನೋಡೋಣ. ಮೂರಕ್ಕೆ ನಾಲ್ಕನ್ನ ಸೇರಿಸಿದಾಗ ಉತ್ತರ ಏಳು ಬರುತ್ತಲ್ವಾ? ಏಳು. ಹಾಗಿದ್ರೆ ಈ ಸಮಸ್ಯೆಯನ್ನ, ಈ ಲೆಕ್ಕವನ್ನ ಸಂಖ್ಯಾ ರೇಖೆಯಲ್ಲಿ ಯಾವ ರೀತಿ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ಮೂರು ಅಂಕಿಗೆ ನಾಲ್ಕನ್ನ ಸೇರಿಸ್ಬೇಕು. ಈ ಮೂರು ಅಂಕಿಯನ್ನ ಮೊದಲು ಗುರುತು ಮಾಡ್ಕೋಬೇಕು. ಇಲ್ಲಿಂದ ಸೊನ್ನೆಯಿಂದ ಮೂರು ಅಂಕಿಗೆ ಮೊದಲು ಗುರುತು ಮಾಡ್ಕೋಬೇಕು. ಒಂದು, ಎರಡು, ಮೂರು ಇಲ್ಲಿ ಬರುತ್ತಲ್ವಾ? ಈ ಮೂರಕ್ಕೆ ಒಂದು ಬಾಣದ ಗುರುತನ್ನ ಹಾಕೋಬೇಕು. ಮೂರಂಕಿ.
ಈಗ ಎರಡನೇದಾಗಿ ನಾಲ್ಕು ಅಂಕಿಯನ್ನ ಸೇರಿಸ್ಬೇಕು. ಈ ಮೂರರ ಸ್ಥಾನ ಮೂರ ಅಂಕಿಗೆ ನಾಲ್ಕು ಅಂಕಿಯನ್ನ ಸೇರಿಸ್ಬೇಕು. ಮೊದಲನೇದಾಗಿ ನಾವು ಮೂರನ್ನ ಗುರುತು ಮಾಡಿದ್ವಿ, ಇದಕ್ಕೆ ನಾಲ್ಕನ್ನ ಸೇರಿಸಿದಾಗ ಉತ್ತರ ನಮ್ಗೆ ಏಳು ದೊರೆಯುತ್ತೆ. ನಾಲ್ಕನ್ನ ಸೇರಿಸುವಾಗ ಮತ್ತೆ ನಾವು ಎಲ್ಲಿಂದ ಲೆಕ್ಕ ಮಾಡ್ಬೇಕು? ಮೂರು ಮೂರನ್ನ ಬಿಟ್ಬಿಟ್ಟು ಇಲ್ಲಿಂದ ನಾಲ್ಕನ್ನ ಲೆಕ್ಕ ಮಾಡ್ತಾ ಹೋಗ್ಬೇಕು. ಎಣಿಸ್ತಾ ಹೋಗಿ ಮಕ್ಳೇ, ಒಂದು, ಎರಡು, ಮೂರು, ನಾಲ್ಕು. ಗೊತ್ತಾಯ್ತಲ್ವಾ? ಈಗ ಮೂರನ್ನ ನಾವು ಗುರುತು ಮಾಡ್ಕೊಂಡ್ವಿ. ಈ ಅಂಕಿಯನ್ನ ಬಿಟ್ಟು ಈಗ ನಾಲ್ಕು ಅಂಕಿನ ಮತ್ತೆ ನಾವು ಮೂರಕ್ಕೆ ಸೇರಿಸ್ಬೇಕು. ಒಂದು, ಎರಡು, ಮೂರು, ನಾಲ್ಕು. ಎಲ್ಲಿ ಬಂತೀಗ? ಏಳು. ಏಳಕ್ಕೆ ಬಾಣದ ಗುರುತನ್ನ ಹಾಕ್ತೀವಿ. ಹಾಗಿದ್ರೆ ನಮ್ಗೆ ಉತ್ತರ ಎಷ್ಟು ದೊರೀತು ಮಕ್ಕಳೇ? ಏಳು. ಮೂರಕ್ಕೆ ನಾಲ್ಕನ್ನ ಸೇರಿಸಿದಾಗ ಉತ್ತರ ಏಳು ದೊರೆಯುತ್ತೆ. ಈ ರೀತಿಯಾಗಿ ಸಂಖ್ಯಾ ರೇಖೆಯಲ್ಲಿ ಲೆಕ್ಕವನ್ನ ಹೇಗೆ ರೇಖೆಗಳನ್ನು ಎಳೆಯುವುದರ ಮೂಲಕ ಲೆಕ್ಕವನ್ನ ಮಾಡೋದು ಅನ್ನೋದು ನೀವೀಗಾಗಲೇ ತಿಳ್ಕೊಂಡ್ರಿ. ಮಕ್ಕಳೇ, ನೀವೀಗಾಗಲೇ ಕಂಬ ಸಾಲಿನಲ್ಲಿ ಕೂಡುವುದನ್ನ ಹಾಗೂ ಅಡ್ಡ ಸಾಲಿನಲ್ಲಿ ಕೂಡುವುದನ್ನ ಕಲ್ತಿದ್ದೀರಿ. ಅದೇ ರೀತಿ ಸಂಖ್ಯಾ ರೇಖೆಯನ್ನ ಬಳಸಿಕೊಂಡು ಸಂಕಲನದ ಲೆಕ್ಕಗಳನ್ನ ಮಾಡುವುದನ್ನು ಕೂಡ ಕಲ್ತಿದ್ದೀರಾ. ಹಾಗೆ ಮೂರನೇದಾಗಿ ನೀವು ಹೇಳಿಕೆ ರೂಪದ ಲೆಕ್ಕಗಳಿದ್ದಾಗ ಅಥವಾ ವಾಕ್ಯ ರೂಪದ ಲೆಕ್ಕಗಳಿದ್ದಾಗ ಹೇಗೆ ಮಾಡುವುದು ಎಂಬುದನ್ನ ಈ ಒಂದು ಲೆಕ್ಕವನ್ನ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಮಕ್ಕಳೇ, ನಿಮ್ಮ ತರಗತಿಯಲ್ಲಿ ಇಪ್ಪತ್ತೆರಡು ಬಾಲಕರು ಹಾಗೂ ಇಪ್ಪತ್ತು ಬಾಲಕಿಯರು ಇದ್ದಾರೆ. ಹಾಗಾದರೆ ನಿಮ್ಮ ತರಗತಿಯಲ್ಲಿರುವ ಒಟ್ಟು ಮಕ್ಕಳೆಷ್ಟು? ಈ ರೀತಿಯ ವಾಕ್ಯ ರೂಪದ ಲೆಕ್ಕವ ಬಂದಾಗ ನಾವು ವಾಕ್ಯ ರೂಪದಲ್ಲಿಯೇ ಲೆಕ್ಕಗಳನ್ನ ಬರೆದುಕೊಂಡು ಮಾಡ್ತಾ ಹೋಗ್ಬೇಕು. ನೋಡಿ, ಹಾಗಿದ್ರೆ ನಮ್ಮ ತರಗತಿಯಲ್ಲಿರುವಂತಹ ಬಾಲಕರ ಸಂಖ್ಯೆ ಎಷ್ಟು ಹೇಳಿದ್ದಾರೆ? ಇಪ್ಪತ್ತೆರಡು. ಇಪ್ಪತ್ತೆರಡನ್ನ ನಾವು ಬರ್ಕೊಳ್ಬೇಕು. ಅದೇ ರೀತಿಯಾಗಿ ನಮ್ಮ ತರಗತಿಯಲ್ಲಿರುವ ಬಾಲಕಿಯರ ಸಂಖ್ಯೆ ಎಷ್ಟು ಅಂತ ಹೇಳಿದ್ದಾರೆ? ಇಪ್ಪತ್ತು. ಇಪ್ಪತ್ತು. ಈಗ ನಮ್ಮ ತರಗತಿಯಲ್ಲಿರುವ ಒಟ್ಟು ಮಕ್ಕಳ ಸಂಖ್ಯೆಯನ್ನ ಕಂಡುಹಿಡಿಬೇಕು ಮಕ್ಕಳೇ. ಎಷ್ಟಾಗುತ್ತೆ? ನಾವೇನ್ ಮಾಡ್ಬೇಕು? ಬಿಡಿ ಸ್ಥಾನವನ್ನ ಮೊದಲು ಕೂಡ್ಬೇಕು. ಇಲ್ಲಿರುವಂತಹ ಬಿಡಿ ಸ್ಥಾನ ಎರಡಕ್ಕೆ ಸೊನ್ನೆಯನ್ನ ಕೂಡಿದಾಗ ಎಷ್ಟಾಗುತ್ತೆ ಉತ್ತರ? ಎರಡು. ಅದೇ ರೀತಿಯಾಗಿ ಎರಡಕ್ಕೆ ಎರಡನ್ನ ಕೂಡಿದಾಗ ಬರುವ ಉತ್ತರ ಎಷ್ಟಾಗುತ್ತೆ? ನಾಲ್ಕು. ಈಗ ನಮ್ಮ ತರಗತಿಯಲ್ಲಿರುವಂತಹ ಒಟ್ಟು ಮಕ್ಕಳ ಸಂಖ್ಯೆ ನಲವತ್ತೆರಡು ಆಗುತ್ತೆ. ಹೇಳಿಕೆ ರೂಪದ ಲೆಕ್ಕಗಳನ್ನ ಹೇಳಿಕೆ ರೂಪದಲ್ಲಿಯೇ ಬರೆದುಕೊಂಡು ಅವುಗಳನ್ನ ಸಂಕಲನದ ಲೆಕ್ಕಗಳನ್ನ ಮಾಡ್ತಾ ಹೋಗ್ಬೇಕು.
ನಿಮ್ಮ ಅಭ್ಯಾಸ ಪುಸ್ತಕವನ್ನು ತೆರೆಯಿರಿ. ಮೆಟ್ಟಿಲು ಸಂಖ್ಯೆ ಐವತ್ತೊಂದರಲ್ಲಿ ಚಿತ್ರದ ಮೇಲೆ ಲೆಕ್ಕಗಳನ್ನು ಕೊಡಲಾಗಿದೆ. ಮಾದರಿ ಲೆಕ್ಕವನ್ನು ಗಮನಿಸಿ ಕಂಬ ಸಾಲಿನಲ್ಲಿ ಸಂಕಲನವನ್ನು ಮಾಡಿಬಿಟ್ಟು ಖಾಲಿ ಚೌಕದಲ್ಲಿ ಉತ್ತರವನ್ನು ಬರೀಬೇಕು. ಮೆಟ್ಟಿಲು ಸಂಖ್ಯೆ ಐವತ್ತೆರಡರಲ್ಲಿ ಮಾದರಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ, ಎರಡು ಆಕೃತಿಗಳ ಮೇಲಿರುವ ಸಂಖ್ಯೆಗಳನ್ನು ಕೂಡಿಸಿ ಬಂದಿರುವ ಮೊತ್ತವನ್ನು ಕೆಳಗಿನ ಆಕೃತಿಯಲ್ಲಿ ಬರಿಬೇಕು. ಮೆಟ್ಟಿಲು ಸಂಖ್ಯೆ ಐವತ್ಮೂರನ್ನು ಗಮನಿಸಿ ಮಕ್ಕಳೇ, ಕೊಟ್ಟಿರುವ ಸಸ್ಯದ ಚಿತ್ರದ ಮೇಲಿನ ಎಲೆಗಳಲ್ಲಿ ಸಂಕಲನದ ಲೆಕ್ಕಗಳನ್ನು ಕೊಡಲಾಗಿದೆ. ಅಡ್ಡ ಸಾಲಿನಲ್ಲಿ ಲೆಕ್ಕವನ್ನು ಮಾಡಿಬಿಟ್ಟು ಖಾಲಿ ಚೌಕದಲ್ಲಿ ಉತ್ತರವನ್ನು ಬರಿಬೇಕು. ಮೆಟ್ಟಿಲು ಸಂಖ್ಯೆ ಐವತ್ನಾಲ್ಕರಲ್ಲಿ ಸಂಖ್ಯಾ ರೇಖೆ ಬಳಸಿ ಸಂಕಲನ ಮಾಡುವ ಲೆಕ್ಕಗಳನ್ನು ಕೊಡಲಾಗಿದೆ. ಮೊದಲು ನೀವು ಲೆಕ್ಕವನ್ನು ಮಾಡಿಬಿಟ್ಟು ಚೌಕದಲ್ಲಿ ಉತ್ತರವನ್ನು ಬರೆದು ನಂತರ ಸಂಖ್ಯಾ ರೇಖೆಯಲ್ಲಿ ಬಾಣದ ಗುರುತನ್ನು ಎಳೆಯುವ ಮೂಲಕ ಲೆಕ್ಕಗಳನ್ನು ಪೂರ್ಣಗೊಳಿಸಬೇಕು. ಮಕ್ಕಳೇ, ನಿಮ್ಮ ಅಭ್ಯಾಸ ಪುಸ್ತಕದ ಮೆಟ್ಟಿಲು ಸಂಖ್ಯೆ ಐವತ್ತೊಂದು, ಐವತ್ತೆರಡು, ಐವತ್ಮೂರು, ಐವತ್ನಾಲ್ಕರ ಅಭ್ಯಾಸದ ಲೆಕ್ಕಗಳನ್ನು ತಪ್ಪಿಲ್ಲದಂತೆ ಬರೆದು ನಿಮ್ಮ ಶಿಕ್ಷಕರ ಸಹಿ ಪಡೆಯಿರಿ. ಬಾಯಿ ಲೋಗೋದಡಿ ಬರುವಂತಹ ಮೆಟ್ಟಿಲು ಸಂಖ್ಯೆ ಐವತ್ತೈದನೇ ಕಾರ್ಡ್ನಲ್ಲಿರುವ ಪ್ರಶ್ನೆಗಳನ್ನು ನಾನೀಗ ಕೇಳ್ತೇನೆ. ಈ ಪ್ರಶ್ನೆಗಳಿಗೆ ತಕ್ಕ ಉತ್ತರವನ್ನು ಬಾಯ್ದೆರೆಯಾಗೇ ಹೇಳಬೇಕು. ಹೇಳ್ತಿರಲ್ವಾ ಮಕ್ಕಳೇ? ರಮಳ ಬಳಿ ಇಪ್ಪತ್ತೈದು ಚಾಕ್ಲೇಟ್ಗಳಿದ್ದವು. ಅವಳ ತಂದೆ ಹತ್ತು ಚಾಕ್ಲೇಟ್ಗಳನ್ನು ಕೊಟ್ಟರು. ಈಗ ಅವಳ ಬಳಿ ಇರುವ ಒಟ್ಟು ಚಾಕ್ಲೇಟ್ಗಳೆಷ್ಟು? ಎಷ್ಟಾಗುತ್ತೆ ಮಕ್ಕಳೇ? ಇಪ್ಪತ್ತೈದಕ್ಕೆ ಹತ್ತನ್ನು ಕೂಡಿದರೆ ಎಷ್ಟಾಗುತ್ತೆ? ಉತ್ತರ ಮೂವತ್ತೈದು. ಮೆಟ್ಟಿಲು ಸಂಖ್ಯೆ ಐವತ್ತಾರರಲ್ಲಿ ಡೈಸ್ ಲೋಗೋದಡಿ ಬರುವಂತಹ ಆಟ ಆಡೋಣ ಕಾರ್ಡ್ ಇದೆ ಮಕ್ಕಳೇ. ಈ ಆಟ ಸಂಕಲನದ ಆಟವಾಗಿದೆ. ಈ ಆಟವನ್ನು ಆಡಲಿಕ್ಕೆ ನಮಗೆ ಎರಡು ಡೈಸ್ಗಳು ಬೇಕಾಗತ್ತೆ. ಈ ಡೈಸನ್ನು ನೆಲದ ಮೇಲೆ ಹಾಕಿಬಿಟ್ಟು ಆ ಸಂಖ್ಯೆಗಳನ್ನು ಬರ್ಕೊಂಡು ಲೆಕ್ಕವನ್ನು ಮಾಡ್ತಾ ಹೋಗಬೇಕು. ನೋಡಿ ಮಕ್ಕಳೇ, ನಾನೀಗ ಎರಡು ಡೈಸ್ಗಳನ್ನು ತೆಗೆದುಕೊಂಡು ಅವುಗಳನ್ನು ನೆಲದ ಮೇಲೆ ಹಾಕ್ತೀನಿ. ಈಗ ಆ ಎರಡು ಡೈಸ್ಗಳ ಮೇಲ್ಮುಖವಾಗಿ ಬಿದ್ದಿರುವಂಥ ಸಂಖ್ಯೆಗಳನ್ನು ನೋಟ್ ಪುಸ್ತಕದಲ್ಲಿ ಬರ್ಕೊಂಡು ಸಂಕಲನದ ಲೆಕ್ಕಗಳನ್ನು ಮಾಡ್ತೀನಿ. ಈ ಡೈಸ್ನ ಮೇಲೆ ಬಿದ್ದಿರುವಂಥ ಮೊದಲನೇ ಸಂಖ್ಯೆ ಹನ್ನೆರಡು, ಎರಡನೆಯ ಸಂಖ್ಯೆ ಹತ್ತು. ಇವೆರಡನ್ನೂ ಕೂಡಿದಾಗ ಎಷ್ಟಾಗುತ್ತೆ ಮಕ್ಕಳೇ? ಹೇಳಿ ನೋಡೋಣ. ಇಪ್ಪತ್ತೆರಡು. ಇದೇ ರೀತಿಯಾಗಿ ಹತ್ತು ಸಾರಿ ಡೈಸ್ಗಳನ್ನು ನೆಲದ ಮೇಲೆ ಹಾಕುವ ಮೂಲಕ ಹತ್ತು ಲೆಕ್ಕಗಳನ್ನು, ಸಂಕಲನದ ಲೆಕ್ಕಗಳನ್ನು ಮಾಡ್ತಾ ಹೋಗಬೇಕು. ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಮಕ್ಕಳೇ.